ನಿನ್ನೆಯ ದಿನ ಪರಮಪೂಜ್ಯ ಸ್ವಾಮೀಜಿಯವರು ಕೇರಳದ ಕೋಳಿ ಕೋಡ್ ಜಿಲ್ಲೆಯ ಕನ್ನಾಡಿಕಲ್ ಗ್ರಾಮದ ಅರ್ಜುನ್ ಮನೆಯಲ್ಲಿ ಕುಟುಂಬಕ್ಕೆ ಸಾಂತ್ವನ. ಅಂಕೋಲ ತಾಲೂಕಿನ ಶಿರೂರು ಗ್ರಾಮದಲ್ಲಿ ಗುಡ್ಡ ಕುಸಿದು ಬಿದ್ದು ವಾಹನ ಸಮೇತವಾಗಿ ನೀರಿನಲ್ಲಿ ಕೊಚ್ಚಿ ಹೋದ ಮತ್ತು ಕೇರಳ ಇಳವ ಈಡಿಗ ಕುಲಬಾಂಧವರಾದ ಅರ್ಜುನ್ ಅವರ ಮನೆಗೆ ತೆರಳಿ ತಂದೆ ತಾಯಿ, ಧರ್ಮಪತ್ನಿ, ಸಹೋದರರು, 2.5 ವರ್ಷದ ಮಗು ಎಲ್ಲರನ್ನೂ ಭೇಟಿಯಾಗಿ ಗುರುಗಳು ಸಾಂತ್ವನ ಹೇಳಿದರು. ಲಾರಿ ಸಮೇತವಾಗಿ ಕೊಚ್ಚಿಕೊಂಡು ಹೋದ ಅರ್ಜುನ್ ಅವರನ್ನು ಇನ್ನೂ ಪತ್ತೆ ಹಚ್ಚಿಲ್ಲ. ಈ ಸಮಯದಲ್ಲಿ ಗುರುಗಳು ತುಂಬಾ ಬೇಸರ ಮಾಡಿಕೊಂಡು ಕೂಡಲೇ ಅತಿ ಚುರುಕಾಗಿ ಕಾರ್ಯಪ್ರವೃತ್ತರಾಗಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಮತ್ತು ಗುಡ್ಡ ಕುಸಿದು ಮರಣ ಹೊಂದಿದ ಪ್ರತಿಯೊಬ್ಬರಿಗೂ 1 ಕೋಟಿ ಪರಿಹಾರ ಹಾಗೂ ಸಂಬಂಧಪಟ್ಟ ಕಂಪನಿಗಳಲ್ಲಿ ಕುಟುಂಬಸ್ಥರಿಗೆ ಕೆಲಸ ಕೊಡಿಸಲು ಆಗ್ರಹಿಸಿದರು. ಈ ಸಮಯದಲ್ಲಿ ಕೋಳಿಕೋಡ್ನ ಎಸ್ಎನ್ಡಿಪಿ ಯೂನಿಯನ್ನ ಅಧ್ಯಕ್ಷರಾದ ಶ್ರೀಯುತ ಸನೂಬ್ ತಾಮರಕುಲಂ, ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ಕೇರಳ ರಾಜ್ಯ ಅಧ್ಯಕ್ಷರಾದ ಶ್ರೀಯುತ ಸತೀಶ್ ಮಾಸ್ಟರ್ ರವರು, ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ರಾಷ್ಟ್ರೀಯ ಕಾರ್ಯದರ್ಶಿ ಹಾಗೂ ನ್ಯಾಯವಾದಿಗಳೂ ಆದ ಶ್ರೀಯುತ ರಾಂಜೇನ್ ಅವರು ಹಾಗೂ ಅತಿ ಹಿಂದುಳಿದ ವರ್ಗದ ಮಠಾಧೀಶರ ಮಹಾಸಭಾ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ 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 ಬಸವಮೂರ್ತಿ ಗುಂಡ ಕುಮಾರ ಸ್ವಾಮೀಜಿಗಳು, ಕೇರಳದ ಅನೇಕ ಈಳವತಿಯ ಕುಲಬಾಂಧವರು ಶ್ರೀಗಳ ಜೊತೆ ಉಪಸ್ಥಿತರಿದ್ದರು. ಮಾಹಿತಿ ನೀಡಿರುವವರು ಕನ್ನಡ ರತ್ನ ಡಾಕ್ಟರ್ ಮಂಜೇಗೌಡ ಬಿಎಚ್, ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ಈಡಿಗ ಮಹಾಮಂಡಳಿ, ಶ್ರೀಯುತ ಬಿಎಚ್ ನಾಗರಾಜ್ ನಾಯಕ್ ಸಾಗರ, ರಾಜ್ಯ ಉಪಾಧ್ಯಕ್ಷರು, ರಾಷ್ಟ್ರೀಯ ಈಡಿಗ ಮಹಾಮಂಡಳಿ, ಶ್ರೀಯುತ ಶಿವಕುಮಾರ್ ಹೊಸನಗರ, ರಾಜ್ಯ ಉಪಾಧ್ಯಕ್ಷರು, ರಾಷ್ಟ್ರೀಯ ಈಡಿಗ ಮಂಡಳಿ, ಶ್ರೀಯುತ ಜನಾರ್ದನ್ ರವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ರಾಷ್ಟ್ರೀಯ ಈಡಿಗ ಮಹಾಮಂಡಳಿ.
ഇത്രയും മാധ്യമങ്ങളും സർക്കാരും എല്ലാ പാർട്ടികളും മത ജാതി ചിന്തയ്ക്ക് അതീതമായിട്ട് നിന്നപ്പോൾ ഒരു കേരളീയനായതിൽ ഞാനും കൂടെ അഭിമാനിക്കുന്നു എന്നുള്ളതാണ് ഈ സമയത്ത് ഞാൻ നിങ്ങളുടെ മുമ്പിൽ ഓർപ്പിക്കാൻ ആഗ്രഹിക്കുന്നത്. രണ്ടാമത്തത്, ഈ മഹാദുരന്തത്തിന് കാരണം ആരാണ്? ഈ ദുരന്തം വരാനുണ്ടായ സാഹചര്യം എന്താണ്? ഇതിനെക്കുറിച്ച് നമ്മൾ ആലോചിക്കേണ്ടതായിട്ടുണ്ട്. കുന്താപുരത്തിൽ നിന്ന് ഗോവ ബോർഡർ വരെയുള്ള കാൻകോൺ വരെയുള്ള ഈ രാഷ്ട്രീയ നാഷണൽ ഹൈവേ ദേശീയപാത നിർമ്മിക്കാൻ വേണ്ടിയിട്ട് NHA national highway അതോറിറ്റിയിൽ നിന്ന് കോൺട്രാക്ടിംഗ് എടുത്തിരിക്കുന്ന ആരാണ്? IRB, Indian Road Building Infrastructure, that's companies based in the Bombay company.
2014-ൽ ആരംഭിച്ച ഈ ಒಂದು വർക്ക് 2018-ല് കഴിയണമായിരുന്നു. പക്ഷെ ഇന്ന് ഇത് 2024-ആണ്. ഇതുവരെ ആ വർക്ക് തന്നെ കഴിഞ്ഞിട്ടില്ല. പിന്നെ മലയുടെയും നദിയുടെയും മധ്യത്തിൽ നമ്മൾ റോഡുകൾ ഉണ്ടാക്കുമ്പോൾ പാലിക്കേണ്ടതായിട്ടുള്ള ഒരു തരത്തിലുള്ള സുരക്ഷാ മാനദണ്ഡങ്ങൾ പാലിക്കാതെയാണ് ഈ റോഡിന്റെ വർക്കിനെ നടത്തിയിട്ടുള്ളത്. അപ്പോ മെനഞ്ഞാന്ന് ഞാൻ ആ കമ്പനിയുടെ